Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಅಂಗನವಾಡಿಯಲ್ಲಿ ಪುಷ್ಟಿ ಪೌಡರ್ ಕೊಡ್ತಾರಲ್ವ, ಅದರಿಂದ ಯಾವ ರೀತಿ ಈ ಕೈ ರೊಟ್ಟಿನ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಎಷ್ಟು ಪೌಷ್ಟಿಕಾಂಶಗಳು ಇದ್ದಾವೆ ಅಂತ. ಇದನ್ನು ಕೆಲವೊಬ್ಬರು ಬಿಸಾಕ್ಬಿಡ್ತಾರೆ, ಅದನ್ನು ಯಾವ ರೀತಿ ಯೂಸ್ ಮಾಡಿ ನಾವು ಹೆಲ್ದಿಯಾಗಿ ರೊಟ್ಟಿನ ತಯಾರಿಸ್ಬೋದು ಅಂತ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಬಂದುಬಿಟ್ಟು ಒಂದು ಬಟ್ಲಲ್ಲಿ ಈ ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋಗೆ ಯಾರ್ಯಾರು ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ನೋಡಿ, ಒಂದು ಕಪ್ಪು ನಾನಿಲ್ಲಿ ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಹಾಗೆ ಅದೇ ಬಟ್ಲಿಂದ ನಾನು ಈ ಸ್ವಲ್ಪ ಒಂದು ಬಟ್ಲು ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಇದರಲ್ಲಿ ಗೋಧಿ ಹಿಟ್ಟಿರೋದ್ರಿಂದ ಈ ತಟ್ಟುವಾಗ ರೊಟ್ಟಿ ತಿರುಗಲ್ಲ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಜೋಳದ ಹಿಟ್ಟನ್ನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಜಡಿ ಮಾಡ್ಕೊಂಡು ಬಿಡೋಣ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನು, ನೀವು ಬೇಕಾದರೆ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕೋದಿದ್ರೆ ಹಾಕ್ಕೊಂಡ್ಬಿಡಿ ಹಿಟ್ಟಿನಲ್ಲೇ. ಹಾಗೆ ನಾನು ಒಂದು ಸ್ವಲ್ಪ ನೀರನ್ನು ಕಾಯಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀರು ಸಾಕು. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ಬಿಡೋಣ. ಇದರಲ್ಲಿ ಬೇಕಾದರೆ ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದಿ ಬಂದಿದೆ. ಅದಕ್ಕೆ ಇವಾಗ ಬಿಸಿ ಬಿಸಿ ಇರುವಾಗಲೇ ಈ ರೀತಿ ಹಿಟ್ಟಿನಲ್ಲಿ ಹಾಕಿ ಒಂದು ಸ್ಪೂನಿಂದ ಚೆನ್ನಾಗಿ ತಿರುಗಿಸ್ಬಿಡಿ ಹುಷಾರಾಗಿ. ಬಿಸಿ ಇರುವಾಗಲೇ ಇದು ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾಯಿದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಒಂದು ತಣ್ಣೀರನ್ನ ತಗೊಳ್ತಾ ಇದ್ದೀನಿ. ನೀರಿನಿಂದ ಇದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಹುಷಾರಾಗಿ. ತುಂಬಾ ತಿನ್ನೋಕ್ಕೆ ಟೇಸ್ಟಿಯಾಗಿ ಇರುತ್ತೆ ಈ ರೊಟ್ಟಿ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ. ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಮಿಕ್ಸ್ ಮಾಡ್ಕೊತಾ ಬನ್ನಿ. ತುಂಬಾ ರುಚಿಯಾಗಿ ಹಾಗೆ ಹೆಲ್ದಿ ಕೂಡ ಆಗುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೊಟ್ಟಿನ. ನೋಡಿ, ಇದೇ ರೀತಿ ಕಲಸ್ಕೊತಾ ಹೋಗಿ.
ಹಾಗೆ ಈ ಪುಷ್ಟಿ ಪೌಡರಿಂದ ನಾವು ಯಾವ್ಯಾವ ರೀತಿ ಅಡುಗೆ ಮಾಡ್ಬೋದು ಅನ್ನೋದನ್ನು ನಾನು ವಿಡಿಯೋ ಹಾಕ್ಕಂತ ಹೋಗ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದರಿಂದ ಬಗೆ ಬಗೆಯ ಅಡುಗೆಗಳನ್ನು ಕೂಡ ಮಾಡ್ಬೋದು ನಾವು. ನೋಡಿ, ಈ ರೀತಿ ಕಲಸ್ಕಂತ ನೋಡಿ ಇಷ್ಟಾಗಿದೆ. ಇವಾಗ ನಮಗೆ ನೀವು ಆದಷ್ಟು ಮೊದಲನೇ ಸಾರಿ ಮಾಡ್ತಾಯಿದ್ರೆ ಒಂದು ಸಣ್ಣ ಚಿಕ್ಕ ಪೇಡನ ಯೂಸ್ ಮಾಡ್ಕೊಳ್ಳಿ. ಚಿಕ್ಕ ಪೇಡನ ತಗೊಂಡು ಯೂಸ್ ಮಾಡಿದರೆ ಚೆನ್ನಾಗಿ. ನೋಡಿ, ನಾನು ಇಷ್ಟು ಹಿಟ್ಟನ್ನ ತಗೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಆದಷ್ಟು ಚೆನ್ನಾಗಿ ನಾದ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ತುಂಬಾ ಸ್ಮೂತಾಗಿ ಆಗಿದೆ ಇದು ಹಿಟ್ಟು. ಇವಾಗ ಇದನ್ನು ರೌಂಡಾಗಿ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ನಿಧಾನವಾಗಿ ತಟ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಎಲ್ಲೂ ಕೂಡ ರೊಟ್ಟಿ ಬಿಚ್ಚೋದಿಲ್ಲ, ಹಾಗೆ ಕಟ್ ಕೂಡ ಆಗೋದಿಲ್ಲ. ನೋಡಿ, ಈ ರೀತಿ ನಿಧಾನವಾಗಿ ತಟ್ಕೊತ ಹೋಗಬೇಕು ಒಂದು ಕೈಯಿಂದ. ಆದಷ್ಟು ಕೈಯಲ್ಲಿ ಭಾರನ ಕೊಡಬೇಡಿ ರೊಟ್ಟಿ ಮೇಲೆ, ನಿಧಾನವಾಗಿ ಹಗುರವಾಗಿ ತಟ್ಟಿ, ತುಂಬಾ ಚೆನ್ನಾಗಿ ಬರುತ್ತೆ. ಏನಾದರೂ ರೊಟ್ಟಿ ತಿರುಗ್ತಾ ಇಲ್ಲಪ್ಪ ಅಂತಂದರೆ ಒಂದು ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಳ್ಳಿ. ನೋಡಿ, ರೊಟ್ಟಿ ಎಲ್ಲೂ ಕೂಡ ಬಿಚ್ತಾ ಇಲ್ಲ, ಚೆನ್ನಾಗಿ ರೌಂಡಾಗಿ ಬರ್ತಾ ಇದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ರೊಟ್ಟಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಆದಷ್ಟು ಮೊದಲನೇ ಸರಿ ಕಲಿತಾ ಇದ್ದರೆ ಜಾಸ್ತಿ ರೊಟ್ಟಿನ ತೆಳ್ಳಗೆ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಹರಿದೋಗ್ಬಿಡುತ್ತೆ. ನೀವು ಆದಷ್ಟು ಸಣ್ಣ ಪೇಡನ ತಗೊಂಡ್ಬಿಟ್ಟು ಟ್ರೈ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಒಂದು ಈ ತವಾನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಸವರ್ಸ್ಕೊತೀನಿ. ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿದರೆ ರೊಟ್ಟಿ ಈ ತವಾಗೆ ಅಂಟ್ಕೋದಿಲ್ಲ ಅಂತ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಕಿ ಹಾಗೆ ಒಂದು ಕಾಟನ್ ಬಟ್ಟೆಯಲ್ಲಿ ನೀರನ್ನು ಅದ್ದಿ ಈ ರೀತಿ ಹಚ್ಕೊಂಡ್ರೆ ನಿಮಗೆ ಈ ರೊಟ್ಟಿಯಲ್ಲಿ ಖಡಕ್ ರೊಟ್ಟಿ ಬೇಕಪ್ಪ ಅಂತಂದರೆ ನೀವು ಕಡಿಮೆ ಉರಿಯಲ್ಲಿ ನೀವು ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮಗೆ ಮೆತ್ತನೆಯ ರೊಟ್ಟಿ ಬೇಕಪ್ಪ ಅಂತಂದರೆ ಜಾಸ್ತಿ ಉರಿನ ಇಟ್ಕೊಂಡು ಈ ರೊಟ್ಟಿನ ಮಾಡ್ಕೋಬಹುದು. ಹಾಗೆ ಒಂದು ಕಾಟನ್ ಬಟ್ಟೆ ಇದ್ದರೆ ಈ ರೊಟ್ಟಿನ ಪ್ರೆಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಕಾಟನ್ ಬಟ್ಟೆನ, ಈ ರೀತಿಯಾದ ಕಾಟನ್ ಬಟ್ಟೆನ ನಾನು ಯೂಸ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ತಾ ಇದೆ. ಕೊನೆಯಲ್ಲಿ ನಾನು ಯಾವ ರೀತಿ ರೊಟ್ಟಿ ಆಗಿದ್ದಾವೆ ಅಂತ ನಾನು ಕೊನೆಯಲ್ಲಿ ಹಾಕಿದ್ದೀನಿ ನೋಡಿ. ಗೊತ್ತೇ ಆಗಲ್ಲ ನಾವು ಈ ಪುಷ್ಟಿ ಪೌಡರಿಂದ ನಾವು ರೊಟ್ಟಿ ಮಾಡಿದ್ದೀವಿ ಅಂತ, ಆ ರೀತಿ ಚೆನ್ನಾಗಿ ಬಂದಿದೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.